Guys, ಏನಂದರೆ ಒಂದು ಸ್ವಲ್ಪ ಕ್ರಾಸಿಂಗಲ್ಲಿ ಬಿದ್ದೋಗ್ಬಿಟ್ಟಿದ್ಲು. ಘಾಟ್ ಸೆಕ್ಷನ್ ಇದು ಫುಲ್ಲು. ಹಿಂಗೆ ಕ್ರಾಸಲ್ಲಿ ಹಿಂಗೆ ತಿರುಗ್ತೀವಲ್ಲ, ಜಸ್ಟ್ ಹಿಂಗೆ ಬಿದ್ದೋಗ್ಬಿಟ್ಲು. ಮಡಿಕೇರಿ ಬಂದು ರೀಚ್ ಆಗಿದ್ದೀವಿ ಇವಾಗ. ನೆಕ್ಸ್ಟು ರೂಟ್ ಗೊತ್ತಿಲ್ಲ ನನಗೆ, ಇಲ್ಲಿಂದ ಮುಂದಕ್ಕೆ ಮ್ಯಾಪ್ ಹಾಕಬೇಕು ತಲಕಾವೇರಿಗೆ. Hi guys, welcome back to abhiAnu vlogs. ಏನಪ್ಪ ಅಂದರೆ ಸಡನ್ನಾಗಿ ಒಂದು ಟ್ರಿಪ್ ಹೊರಟಿದ್ದೀವಿ, ತಲಕಾವೇರಿಗೆ ಹೋಗೋಣ ಅಂತ.
ಹೌದು.
ಇವಳಿಗೂ ಎಕ್ಸಾಮ್ ಇತ್ತು, ಸೊ ಅಷ್ಟರಲ್ಲಿ ಒಂದು ಮೈಂಡ್ ರಿಫ್ರೆಶ್ ಆಗಲಿ ಹೋಗಿದ್ದು ಬರೋಣ ಅಂತ ಹೊರಟಿದ್ದೀವಿ.
ಹ್ಮ್.
ಬೆಳಗಿನ ಜಾವ ನಾಲ್ಕೂವರೆ ಇವಾಗ, ಜಾಸ್ತಿ ಮಾತಾಡೋಕ್ಕಾಗಲ್ಲ, ಇವಾಗ ಆಚೆ ಸಿಗ್ತೀವಿ, ಬನ್ನಿ ಹೋಗೋಣ, ಒಳ್ಳೆ ರೈಡ್ ಇರುತ್ತೆ. ಗೈಸ್, ನಮ್ಮ ರಥ ರೆಡಿಯಾಗಿ ನಿಂತಿದೆ. ನಮ್ಮ ರಥ ಎತ್ಕೊಂಡು ಎಲ್ಲ ರೈಡ್ ಹೋಗ್ತಿದೀವಿ ಅಂದರೆ ಒಂಥರ ಮನ್ಸಿಗೆ ನೆಮ್ಮದಿ. ಗೈಸ್, ಇವಾಗ ಕುಶಾಲನಗರ ಕಾವೇರಮ್ಮನ ಸ್ಟ್ಯಾಚು ಹತ್ರ ಬಂದಿದ್ದೀವಿ ಇವಾಗ.
ಕಾವೇರಮ್ಮ ಕಾಪಾಡಮ್ಮ.
ಹೆಂಗ ಅನ್ನಿಸ್ತು
ನನ್ ನಿದ್ದೆ ನೋಡ್ಕೊ ಬಂದೆ.
ಗೈಸ್? ಇದೆಲ್ಲ ಫುಲ್ಲು ಫ್ರೀಸ್ ಆಗ್ಬಿಟ್ಟೈತೆ. ಗ್ಲೌಸ್ ತಗೊಳ್ಳಿಲ್ಲ, ತಗೊಳ್ಳೋಣ ಅಂತ ಹೋದ, ಯಾವುದೋ ರೈಡ್ ಹೋಗಲ್ಲ ಅಂತ ತಗೊಳ್ಳಿಲ್ಲ. ಬಟ್
ಅವತ್ತು ಹೋಗಿದ್ವ ವಿಶಾಲ್ಗೆ ತಗೊಳ್ಳೋಣ ಅಂತ ಅನ್ಕೊಂಡ್ವಿ, ಅಯ್ಯೋ ಬಿಡು ಸದ್ಯಕ್ಕೆ ಹೋಗಲ್ಲ ಅಂತ ಅನ್ ಅಂತ ಬಿಟ್ಬಿಟ್ವಿ. ನೋಡಿದ್ರೆ ಸಡನ್ ಪ್ಲಾನ್ ಐತಲ್ಲ,
ಗೈಸ್, ಐದು ಕಾಲಲ್ಲಿ ಮನೆ ಬಿಟ್ಟಿದ್ದೀವಿ, ಇವಾಗ ಆರು ಕಾಲು. ಒನ್ ಅವರ್ಗೆ ಕುಶಾಲನಗರಕ್ಕೆ ಬಂದಿದ್ದೀವಿ. ಅಲ್ಲಿ ಮಧ್ಯದಲ್ಲಿ ಒಂದು ಸ್ಟಾಪ್ ಹಾಕಿದ್ದು. ಫುಲ್ಲು ಫಾಗ್ ಎಲ್ಲ ಕ್ಲಿಯರ್ ಆಗಲಿ, ಬೆಳಿಗ್ಗೆ ಆಗಲಿ ಅಂದ್ಕೊಂಡು ವಿಡಿಯೋ ಮಾಡಿರಲಿಲ್ಲ, ಇವಾಗಲೇ ವಿಡಿಯೋ ಮಾಡ್ತಿರೋದು. ಫುಲ್ ಫಾಗ್ ಎಲ್ಲ ಕ್ಲಿಯರ್ ಆಗಿ ಕಾವೇರಮ್ಮನ ಹತ್ರ ಬಂದಿದ್ದೇವಲ್ಲ, ಕಾವೇರಮ್ಮನ ಮೊದಲನೇ ಆಶೀರ್ವಾದ ಇದು.
ಅದಕ್ಕೆ ಇವ್ರಿಗೆ ಕಾವೇರಮ್ಮಂಗೆ ನಮಸ್ಕಾರ ಮಾಡ್ಬಿಟ್ಟು ಮುಂದಿನ ಪಯಣ ಮಾಡೋದ ಅಂತ ಬಂದ್ವಿ.
ಬರ್ತ್ ಪ್ಲೇಸ್ ಹತ್ರ ಹೋಗ್ಬೇಕು. ಎಲ್ಲರೂ ಕಾಫಿ ಕುಡಿಬೇಕು, ನಿದ್ದೆ ಬಂದಂಗೆ ಆಯ್ತದೆ. ಮೂರು ಗಂಟೆಗೆ ಎದ್ದಾಳಿರೋದು.
ಫುಲ್ಲು ಹೊಟ್ಟೆ ಹಸು ತರನೋ ಏನೋ ಗೊತ್ತಿಲ್ಲ, ಒಂಥರ ಹೊಟ್ಟೆ ಎಲ್ಲ ಒಂಥರ ಆಗ್ತಿದೆ.
ಹೌದು, ಹೊಟ್ಟೆ ಹಸು ಹೊಟ್ಟೆ ಹಸು ಹಸುವಾಗ್ತಿದೆ ಅದಕ್ಕೆ. ಅಂದರೆ ಬೇಗ ಎದ್ರೆ ಹಂಗೇನೆ ಹೊಟ್ಟೆ ಹಸುವಾಗುತ್ತೆ.
ಟೀ ಕುಡ್ಕೊಂಡು ದೇವ್ರಿಗೆ ಪೂಜೆ ಮಾಡ್ಬಿಟ್ಟು ಎಲ್ಲ ಪ್ಯಾಕಪ್ ಮಾಡ್ಕೊ ಬಂದ್ವಿ.
ಹ್ಞೂ ನಮ್ಮ ಗಾಡೀಲಿ ಬರೋಕ್ಕೆ ಒಂದು ಖುಷಿ ನಮಗೆ, ಒಂಥರ ಮಜಾ ನಮ್ಮ ಗಾಡೀಲಿ ಬರೋಕ್ಕೆ. ಗೈಸ್, ಹಂಗೆ ಬನ್ನಿ, ಕಾವೇರಿ ರಿವರ್ ತೋರಿಸ್ತೀನಿ. ಇದೆ the Kaveri river ಇದು, ಕುಶಾಲನಗರ.
ಗೈಸ್, ನಮ್ಮೂರಿಂದ ಮಡಿಕೇರಿಗೆ ತೊಂಬತ್ತು ನೈನ್ಟೀನ್ ಕಿಲೋಮೀಟರ್.
ಹಿಡ್ಕೊಂಡು ಸೈಡ್ಗಾದ್ರೂ ಹಾಕ್ತೀನಿ ಗಾಡಿ. ಮೈನ್ ರೋಡ್ ಹಿಡ್ಕೊ ಹಿಡ್ಕೊ ಇಲ್ಲಿ.
ನಮ್ ಕಂಟೆಂಟ್ ಎಲ್ಲ ಕಿತ್ಕೊಳ್ಳೋನೆ ಇವನು. ನಾವೇನಾದ್ರೂ ಮಾತಾಡಕ್ ಬಂದಾಗ್ಲೇ ಅದ್ ಕೊಡ್ತಾನೆ ಇದ್
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಕೊಡ್ತಾನೆ.
ನೈನ್ಟೀನ್ ಅಲ್ಲ, ನೈಂಟಿ.
ಏಯ್, ನಾನ್ ನೈನ್ಟೀನ್ ಅಲ್ಲಿಲ್ಲ, ನೈಂಟಿ ಕಿಲೋಮೀಟರ್ ಅಂದಿದ್ದು ಅಲ್ವಾ ಗೈಸ್? ಹೆಲ್ಮೆಟ್ ಹಾಕೋ ನಂಗೆ ನಗಕ್ ಹೋಯ್ತಾ ಇಲ್ಲ.
ಕೊಡೋ ಫೋನು.
ತಗೋ, ನಂದಾಕತ್ಯಾ?
ನಾನು ಏನೋ ಒಂದು ಫೋಟೋ ಕಳ್ಸಿಸ್ಕೊತೀನಿ ಕೊಡು,
ಏಕೆ ಗೈಸ್, ಇವಾಗ ಮಡಿಕೇರಿಯಿಂದ ಹೊಟ್ಟಿದ್ದೀವಿ ಭಾಗಮಂಡಲ ಕಡೆ, ತಲಕಾವೇರಿ ಕಡೆ.
ಬೇಕು ಸ್ಟೋರಿ.
ನಲವತ್ತ್ಮೂರು ಕಿಲೋಮೀಟ್ರ್ ತೋರಿಸ್ತಾ ಇದೆ ಇಲ್ಲಿಂದ.
ಅದೇ ಮೇನ್ ಸರ್ಕಲ್ ಅಲ್ಲಿ ಇದೀವಿ
ಕನ್ನಡ ಬಾವುಟ ರಾರಾಜಿಸ್ತಾ ಐತೆ.
ಅವ್ವ ಕಣೋ ನಮ್ ಜೀವ ಕಣೋ.
ಗೈಸ್. ಇದು ನೋಡಿದಾಗ ಏನೋ ಒಂಥರ ವೈಬ್ ಬರ್ತಿದೆ ನಮ್ಗೆ.
ಹಾಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ಚಾನಲ್ನ ನೋಡ್ತಾ ಇದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ,
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೇಗ ಬೇಗ.
ಸಿಗೋಣ ತಲಕಾವೇರಿಲಿ. Let's go for the ride man.
Let's go for a ride, man.
Guys. ಮಡಿಕೇರಿಲಿ ಏನ್ ಪ್ರಾಬ್ಲಮ್ ಅಂದ್ರೆ ಒಂದು ರೋಡೇ ಪ್ರಾಬ್ಲಮ್ ಗೈಸ್. ರೋಡ್ಗಳೇ ಚೆನ್ನಾಗಿರಲ್ಲ.
ಗೈಸ್, ಮಡಿಕೇರಿಯಿಂದ ಭಾಗಮಂಡಲ ಹೋಗೋ ರೋಡು ಒಂಚೂರು ಚೆನ್ನಾಗಿಲ್ಲ. ಎಷ್ಟು ಹದ್ಗೆಟ್ಟೈತೆ ನೋಡಿ ನೋಡು, ಒಂದು ರೋಡ್ ಅಂತೂ ಒಂಚೂರು ಚೆನ್ನಾಗಿಲ್ಲ. ನೈಟ್ ಟೈಮ್ ಟ್ರಾವೆಲ್ ಮಾಡೋರು ತುಂಬ ಕೇರ್ಫುಲ್ಲಾಗಿ ಟ್ರಾವೆಲ್ ಮಾಡಿ ಇಲ್ಲಿ.
ಎಷ್ಟೆಷ್ಟು ಪೀಸ್ಫುಲ್ ಆಗೈತೆ ಗೊತ್ತಾ ಈ ಮಡಿಕೇರಿ. ಇಲ್ಲಿ ಮಧ್ಯಾಹ್ನ ನಿಲ್ಸಿದ್ವಿ, ಸ್ವಲ್ಪ ಕೈಯೆಲ್ಲ ಸ್ವಲ್ಪ ಫ್ರೀಸ್ ಆಗ್ಬಿಟ್ಟಿತ್ತು. ತುಂಬ ತುಂಬ ಪೀಸ್ಫುಲ್.
ಗೈಸ್, ನಮ್ಮ ಗಾಡಿ ಆರು ಸಾವಿರ ಕಿಲೋಮೀಟರ್ ಕಂಪ್ಲೀಟ್ ಆಗಿದೆ. ಇಲ್ಲೊಂದು ಒಳ್ಳೆ ಲೊಕೇಶನ್ ನಿಲ್ಸಿದ್ದೀವಿ. ಸೂಪರ್ ಆಗೈತೆ ಲೊಕೇಶನ್ ಮಾತ್ರ. ನೋಡಿ, ಸನ್ಲೈಟ್ ಸಖತ್ತಾಗಿ ಹೊಡಿತೈತೆ, ಯಾವ ಡಿಸ್ಟರ್ಬೆನ್ಸು ಇಲ್ಲ.
ಸನ್ಲೈಟ್ ನಾನು ಆಲ್ರೆಡಿ ಮಾಡ್ದಕತ್ ಬಿಡು.
ಇವಳಿ ಬರೀ ನಗಿಯೋದೇ ಇವಳಿಗೆ, ಏನೇ ಒಂದು ಹೇಳಿದ್ರು.
ಗೈಸ್ ಏನ್ ಗೊತ್ತಾ, ನಾನು ಆಗ್ಲೇ ಇದ್ದೆ ವಿಡಿಯೋ ಮಾಡ್ದೆ, ಈಗ ಬಂದ್ಬಿಟ್ಟು ಮತ್ತೆ ಸನ್ಲೈಟ್ ಬಂದಿದೆ ನೋಡಿ.
ಹಾಂ, ಅದಕ್ಕೆ ಹಾಂ ಯಾಕೆ ಜನರೇ, ಯಾಕೆ ಜನ ನಮ್ಮ ಹೊಟ್ಟೆಗಿಸ್ತಾರ.
ಯಾಕೆ ಜನರೇ ಈ ತರ?
ಎಂತನ ಜನರೇ ಹೀಗೆ ಮಾಡ್ತೀರಾ?
ಇನ್ನೊಂದು ಹಾಫ್ ಅನ್ ಅವರ್ ಜರ್ನಿ ಆಗುತ್ತೆ.
ಎಷ್ಟು ಕಾವು ಬಿಸಿ ಕಾಯ್ತಿದ್ ಕಾಯ್ತಿದ್ರಿ ಬಿಸಿಲು
ಸೈಡಿಗೆ ಬಾ ಆಯಿತು, ಇನ್ನೊಂದು ಹಾಫ್ ಅನ್ ಅವರ್ ಜರ್ನಿ ಆಗುತ್ತೆ. ಸಿಗೋಣ ಬನ್ನಿ ಭಾಗಮಂಡಲದಲ್ಲಿ ಇವಾಗ. ಗೈಸ್, ಏನಂದರೆ ಒಂದು ಸ್ವಲ್ಪ ಕ್ರಾಸಿಂಗಲ್ಲಿ ಬಿದೋಗ್ಬಿಟ್ಟಿದ್ಲು ಗಾಡಿ ಸೆಕ್ಷನ್ ಇದು ಫುಲ್ಲು. ಹಿಂಗೆ ಕ್ರಾಸಲ್ಲಿ ಹಿಂಗೆ ತಿರುಗ್ತೀವಲ್ಲ, ಜಸ್ಟ್ ಹಿಂಗೆ ಬಿದೋಗ್ಬಿಟ್ಲು. ನಾನು ಇವಾಗ ಹಿಂಗೆ ಒಂದು ಕೈ ಕ್ಲಚ್ ಹಿಡ್ದಿರೋನು ಹಿಂಗೆ ಹಿಡ್ಕೊಂಡೆ ಯಾವಾಗ ಅಂದರೆ ಆಲ್ಮೋಸ್ಟ್ ಅಲ್ಲ, ಜಸ್ಟ್ ಹಿಂಗೆ ತುಗುಡಿಸಿದ್ಲು ಅಷ್ಟೇ.
ಬಿದೋಗ್ಬಿಟ್ಟಂದ್ರ ಹಂಗಲ್ಲ, ಹೆವಿ ನಿದ್ದೆ ಬಂದ್ಬಿಟ್ಟಿತ್ತು, ಹಿಂಗ್ ಅಂದ್ಬಿಟ್ಟೆ ಈ ಕಡೆಗೆ.
ಅಂದರೆ ಬಿದೋಗನ್
ಆವಾಗ ಟೀ ಕುಡ್ಕೊಂಡು ಹೋಗೋದು ಅಂದ್ಬಿಟ್ಟು ಇಲ್ಲಿ ನಿಲ್ಸಿದ್ರು.
ಅಂದ್ರೆ ಏನು ಫುಲ್ ಅಂದ್ರೆ ಏನು ಫುಲ್ ಬಿದೋಯ್ತಿಲ್ಲ, ಜಸ್ಟ್ ಹಿಂಗೆ ತೂಗುಡಿಸೋದ್ಲು ಅಷ್ಟೇ. ಜಸ್ಟ್ ಹಿಂಗೆ ಹಿಡ್ಕೊಂಡೆ ಅವಾಗ ಸಡನ್ಲಿ ಸ್ಟಾಪ್ ಮಾಡಿದೆ.
ಹೆವಿ ನಿದ್ದೆ ಬರ್ತಿತ್ತಲ್ಲ, ಆಯ್ತಾ ಇರ್ಲಿಲ್ಲ.
ಇಲ್ಲೇ ಇಲ್ಲೇ ಈ ಕ್ರಾಸಲ್ಲೇ ಈ ಕ್ರಾಸಲ್ಲೇ ಆಗಿದ್ದು. ಇವಾಗ ಅದಕ್ಕೆ ಇಲ್ಲೇ ಅಂಗಡಿ ಇತ್ತು. ಸೊ ಇಲ್ಲೇ ಒಂದು ಸ್ಟಾಪ್ ಹಾಕಿದೆ, ಒಂದು ಟೀ ಕುಡ್ಕೊಂಡು ಹೋಗೋಣ ಅಂತ.
ಬಿಸಿಲು ಕುತ್ಕೊಳ್ಳೋದಪ್ಪ.
ಇನ್ನೊಂದು ಹತ್ತು ಕಿಲೋಮೀಟ್ರ್ ಆಗಿದೆ ಅಷ್ಟೇ ತಲಕಾವೇರಿ. ಭಾಗಮಂಡಲ ಭಾಗಮಂಡಲದಿಂದ ಏಳು ಕಿಲೋಮೀಟ್ರ್ ಏನೋ ಐತೆ.
ಹಾ ಬಿಸಿಲು.
ಹೋಗೋಣ. ಎಂಟು ಗಂಟೆ ಐದು ಕಾಲು ಮನೆ ಬಿಟ್ಟಾಗ.
ಬಾಯಿ ಕಡೆ
ಹ್ಞೂ ಆರಾಮಾಗಿ ನಿಧಾನಕ್ಕೆ ಹೋಗೋಣ ಅಂತ ಒಂದು ನಾಲ್ಕೈದು ಸ್ಟಾಪ್ ಹಾಕ್ದು, ಒಂದು ನಾಲ್ಕೈದು ಕಡೆ ಸ್ಟಾಪ್ ಮಾಡ್ದೋ.
ಬಿಸಿಲು ತಗೋ ಚೇರ್ನ ಬಿಸಿಲಿಗೆ
ಯಾಕಂದ್ರೆ ಆರಾಮಾಗಿ ನಿಧಾನಕ್ಕೆ ಹೋಗೋಣ ಅಂತ. ಯಾಕೆ
ವಾಲೆ ಹಾಕೊಂಡು ಇದಾಗ್ಬಿಟ್ಟಿತ್ತು. ಅದೇ ಹೆಲ್ಮೆಟ್ ಹಾಕೊಳಕ್ ಆಗಲ್ಲ, ಒಲೆ ಹಾಕೊಂಡ್ರೆ ಅದಕ್ಕೆ ಬಿಚ್ಚಾಕ್ಬಿಟ್ಟೆ.
ಯಾಕಂದ್ರೆ ಯಾವುದೇ ಡೆಸ್ಟಿನೇಷನ್ ಇಲ್ಲ ನಮಗೆ, ಎಷ್ಟು ನೋಡೋಕ್ಕಂತಲೇ ಬಂದಿದ್ದೀವಿ. ಯಾರನ್ನ ಏನಾಗುತ್ತೆ ಅದು ನೋಡಿಕೊಂಡು ನಿಧಾನಕ್ಕೆ ಹತ್ತು ನಿಮಿಷ ಲೇಟ್ ಆಗಲಿ ಕೇರ್ಫುಲ್ಲಾಗಿ ಹೋಗೋದು. ಅದಕ್ಕೆ ಇವಳು ತೋಡಿಸ್ತಿದ್ಲಲ್ಲ, ಸಡನ್ಲಿ ಅಲ್ಲೇ ಸ್ಪಾಟಲ್ಲೇ ಸ್ಟಾಪ್ ಮಾಡ್ಬಿಟ್ಟೆ. ಟೀ ಅಂಗಡಿ ಇತ್ತು.
ಗೈಸ್ ಎಷ್ಟು ನಿದ್ದೆ ಬರ್ತಿತ್ತು ಗೊತ್ತಾ? ಬಟ್ ಇವನು ಅಷ್ಟು ಓಡಿದ್, ಇವ್ನು ನನ್ಕಿನ ಬೇಗ ಎದ್ದವನೆ, ಎರಡು ಗಂಟೆಗೆ ಎದ್ದವನೆ.
ಅದೇ
ನಾನು ಮೂರು ಗಂಟೆ ಮೂರು ಕಾಲ್ಗೆ ಎದ್ದಿದ್ದೀನಿ, ಆದ್ರೂ ನಂಗೆ ಅಷ್ಟು ನಿದ್ದೆ ಬರ್ತೈತೆ.
ನಾನು ಎರಡು ಗಂಟೆಗೆ ಎದ್ದು ಮೂರು ಗಂಟೆವರೆಗೂ ಫೋನ್ ನೋಡಿದೆ. ಆಮೇಲೆ ಮೂರು ಗಂಟೆಯಲ್ಲಿ ಇವಳನ್ನು ಎದಲ್ಸ್ದೆ.
ಅದು ಎದ್ಬಿಟ್ಟು ಏನಂತಾನೆ ಗೊತ್ತಾ, ಪಾಪ ನಾನು ಮೊದಲೇ ಎದ್ದಿದ್ದೆ, ಎದ್ಬಿಟ್ಟು ಫೋನ್ ನೋಡ್ತಿದ್ದೆ ಆಯ್ತಾ, ನೀನು ಎದ್ದೇಳಿಸ್ಲಿಲ್ಲ, ನೀನು ಮಲಿಕೊಳ್ಳಿ ಪಾಪ ಅಂತಂತಾನೆ.
ಇವಾಗ
ಸನ್ ಕಿಸ್ಸಸ್
ಲೈಟ್ ಹೆಂಗ್ ಬೀಳ್ತೈತೆ ಅಂದ್ರೆ ಇದು ಸನ್ಲೈಟು ಯಪ್ಪ ನೋಡಿ ಯಾವ ಥರ ಥರ ಪ್ರಕಾಶಮಾನವಾಗೈತೆ. ಕಾಫಿಗೋಸ್ಕರ ವೈಟಿಂಗ್. ಕೈ ಫ್ರೀಸ್ ಆದ ಇವಾಗ ಪರವಾಗಿಲ್ಲ, ಬಿಸಿಲಾಯ್ತಲ್ಲ ಇವಾಗ ಓಕೆ.
ಅವಾ.
ಗಾಡಿ ಅಂತೂ ಗೈಸ್ ಲಿಟ್ರಲಿ ಮನೆಯಿಂದ ನೂರ ಮೂವತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಮಡಿಕೇರಿಯಿಂದ ನಮ್ಮ ಮನೆ ತೊಂಬತ್ತು, ಅಲ್ಲಿ ಮಡಿಕೇರಿಯಿಂದ ಮೂವತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಇವಾಗ ಒಂಚೂರು ಸ್ಟ್ರೆಸ್ ಅನ್ನಿಸ್ಲಿಲ್ಲ ಗಾಡಿ ಮಾತ್ರ.
ಗೈಸ್ ಇನ್ನೊಂದು, ನಾವು ಮತ್ತೆ ಏನಕ್ಕೆ ಇವ್ರು ಏನಕ್ಕೆ ಮತ್ತೆ ಮಡಿಕೇರಿಗೆ ಹೋಗವ್ರೆ, ಆಲ್ರೆಡಿ ಹೋಗಿದ್ರಲ್ಲ ಅಂತ ಅನ್ಕೋತಿರ್ತಾರ ಗೊತ್ತು. ಏನಕ್ಕಂದ್ರೆ ಆ, ಇನ್ನೂ ಸ್ವಲ್ಪ ಪ್ಲೇಸಸ್ ನೋಡಿರ್ಲಿಲ್ಲ. ಒಂದು ತಲಕಾವೇರಿ, ಇನ್ನೊಂದು ಯಾವ್ದು ಫಾಲ್ಸ್ ಫಾಲ್ಸ್ ಇದೆ ಯಾವ್ದು ಫಾಲ್ಸ್, ಆ ಮಲ್ಲಳ್ಳಿ ಫಾಲ್ಸ್, ಇವೆರಡನ್ನ ನೋಡಿರ್ಲಿಲ್ಲ.
ಮಲ್ಲಳ್ಳಿ ಫಾಲ್ಸು, ಸೋಮವಾರಪೇಟೆ.
ಟೈಮ್ ಸ್ವಲ್ಪ ಶಾರ್ಟೇಜ್ ಆಗ್ಬಿಡ್ತು. ಅದಕ್ಕೆ ಅವತ್ತು ರೂಮಲ್ಲಿ ಉಳ್ಕೊಂಡು ನೆಕ್ಸ್ಟ್ ಡೇ ಹೋಗೋಣ ಅಂತ ಅನ್ಕೊಂಡಿದ್ವಿ, ಬಟ್ ರೂಮೇ ಸಿಗ್ಲಿಲ್ಲ ಅವತ್ತು. ಅದಕ್ಕೆ ಮತ್ತೆ ಮನೆಗೆ ಹೋಗ್ಬಿಟ್ವಿ. ಸೊ ಇವತ್ತು ಫ್ರೀ ಆದ್ವಿ. ಅದಕ್ಕೆ ಮಡಿಕೇರಿಲಿ ಯಾವ್ಯಾವ್ದು ಪ್ಲೇಸಸ್ ಇದೆ ಖಾಲಿ ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೊಂಡು ಆ ಸೈಡ್ ಹೋಗೋದಾಮೇಲೆ ಅಂತ ಬಂದ್ವಿ ಮತ್ತೆ ಇಲ್ಲಿಗೆ.
ಹ್ಮ್
ಇಲ್ಲಿ ಯಾವುದು ಪ್ಲೇಸ್ ಇನ್ಕಂಪ್ಲೀಟ್ ಆಗ್ಬಾರ್ದು ಅಂತ ಮತ್ತೆ ಇಲ್ಲಿ ಫುಲ್ಫಿಲ್ ಮಾಡೋದಂತ ಮಡಿಕೇರಿಗೆ ಬಂದ್ವಿ ಗೈಸ್. ಇಷ್ಟೇ ಮತ್ತೆ ಬಂದಿರೋ ಕಾರಣ ಕಾರಣ
ಕಾಫಿ ಬರಲಿ, ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಹೋಗೋಣ ಇವಾಗ.
ಹೌದು. ಬೇಗ ಬೇಗ ಯಾರು ಮಡಿಕೇರಿಗೆ ಬಂದಿಲ್ಲ, ಯಾರು ಮಡಿಕೇರಿ ನೋಡಿಲ್ಲ, ಬೇಗ ಬೇಗ ಬಂದು ಮಡಿಕೇರಿ ನೋಡಿ ಗೈಸ್. ಸಕ್ಕತ್ತಾಗೈತೆ ವೈಬು. ಈ ನೇಚರ್ನ ಏನೋ ಫೀಲ್ ಮಾಡಿ. ಈ ನೇಚರ್ ಎಷ್ಟು ಚೆನ್ನಾಗೈತೆ ಗೊತ್ತಾ, ನಾವೇ ಒಂದು ಬೇರೆ ಪ್ರಪಂಚಕ್ಕೆ ಹೋಗ್ಬಿಡ್ತೀವಿ, ಅಷ್ಟು ಸಖತ್ತಾಗಿದೆ.
ಹ್ಮ್ ಹೌದು.
ಒಂದೊಂದು ರೋಡೆಲ್ಲ ನೋಡ್ತಿರ್ಬೇಕಾದ್ರೆ ಮೂವೀಸ್ ಎಲ್ಲ ನೆನಪಾಗೋದು, ಮತ್ತೆ ಸುಪ್ರಾಮ್ಸು ಅದೆಲ್ಲ, ಸು ಫ್ರಮ್ ಸೋ ಅದೆಲ್ಲ ಮೂವೀಸ್ ಎಲ್ಲ ಮೂವಿ ಎಲ್ಲ ನೆನಪಾಗ್ತಿತ್ತು ನಂಗೆ. ಆ ಬಸ್ ಸ್ಟ್ಯಾಂಡು ಅಲ್ವಾ, ಬಸ್ ಸ್ಟ್ಯಾಂಡ್ಗಳು ಸಖತ್ತಾಗಿ ಮಾಡೋರಲ್ಲ ಚಿಕ್ಕ ಚಿಕ್ಕಕ್ಕೆ ಪಾಪ.
ಹ್ಮ್
ನಂಗೆ ತುಂಬಾ ಇಷ್ಟ ಆಯ್ತು ಬಸ್ ಸ್ಟ್ಯಾಂಡು, ಚೆನ್ನಾಗೈತೆ ಮಾತ್ರ, ಸಖತ್ತಾಗೈತೆ.
ಗೈಸ್ ಬಂತು ಕಾಫಿ,
ಅಲ್ಲಿ ಹೋಗೋದು
ಕಾಫಿ ಬಂತು ಗೈಸ್. ಬಿಸಿಲಿತ್ತಲ್ಲ, ಸೊ ಬೆಳ ಬೆಳಿಗ್ಗೆನೆ ತುಂಬ ಬಿಸಿಲು, ಸೊ ಇಲ್ಲಿ ಇಟ್ಟವ್ರೆ.
ಇದು ಕಾಫಿ, ಇದು tea. Guys, coffee, tea.
Guys, ರೈಡಿಂಗಲ್ಲಿದ್ದಾಗ ಅವಾಗವಾಗ ಮಧ್ಯದಲ್ಲಿ ಸ್ಟಾಪ್ ಮಾಡಿಬಿಟ್ಟು ಕಾಫಿ ಟೀ ಕುಡಿಯೋದ್ರಿಂದ ಲೈಕ್ ಆ ನಿದ್ದೆ ಮೂಡು ಹೋಗುತ್ತೆ, ಗಾಡಿನೂ ಆರಾಮಾಗಿ ಓಡಿಸ್ಬೋದು. ಸೊ ಅದಕ್ಕೆ ಮಧ್ಯ ಮಧ್ಯದಲ್ಲಿ ಸ್ಟಾಪ್ ಹಾಕ್ಬಿಟ್ಟು ಕಾಫಿ ಕುಡ್ಕೊಂಡು ಹೋಗೋದು ಬೆಟರು. ಇವಾಗ ಕಾಫಿ ಕುಡ್ದಾಯಿತು, ಇಲ್ಲಿಂದ ಹೊರಡ್ತಾ ಇದ್ದೀವಿ.
ಗೈಸ್, ಕಾಫಿ ಎಲ್ಲ ಕುಡ್ದಾಯ್ತು. ಮತ್ತೆ ನಮ್ಮ ಪಯಣ ಸ್ಟಾರ್ಟ್ ಇವಾಗ ತಲಕಾವೇರಿ ಕಡೆಗೆ. ಏನಿಲ್ಲ, ಪಕ್ಕದಲ್ಲೇ ಇದ್ದೀವಿ ಆಲ್ಮೋಸ್ಟ್. ಬಂದು ಏನೋ ಒಂದು ಹತ್ತು ನಿಮಿಷ ಜರ್ನಿ ಅಷ್ಟೇ, ಹತ್ತು ಕಿಲೋಮೀಟ್ರ್ ಐತೆ. ಬನ್ನಿ, ಅಲ್ಲಿ ಹೋಗಿ ಸಿಗವ, ನೋಡವ ಯಾವ ಥರ ಐತೆ ತಲಕಾವೇರಿ ಏನು ಅಂತ.